ರೈತರಿಗೆ ಮೋಸ ಮಾಡಿ ಬದುಕುವಂತದ್ದೇನು ಇಲ್ಲ. ಯಾರು ಅವರಿಂದಾನೇ ಅನ್ನ ತಿಂತಾ ಇರೋದು ಎಲ್ಲ. ಸರ್, ಹಂಗೆ ಹಿಂಗೆ ಅನ್ನೋದೆಲ್ಲ ವರ್ಕಲ್ಲಿ ಮಾಡಿ ತೋರಿಸ್ಬೇಕು. ಯಾರು ಮಾಡಿಲ್ಲ ಸರ್ ಈ ಪ್ರೈಸ್ಗೆ, ಯಾವ್ದೇ ಕಾರಣಕ್ಕೂ ಮಾಡಲ್ಲ ಅವರು ಸರ್. ಪ್ರೈಸ್ ಅಲ್ಲಿ ಬಂದು ಈಗ ಸರ್ ಕೆಲವರು ನಾನಾ ತರ ಹೇಳ್ತಾರೆ. ಫಸ್ಟ್ ಎಲ್ಲ ಈಗ ಲ್ಯಾಂಡ್ ವಿಸಿಟ್ ಮಾಡಿದಾಗ ಈಗ ಒಂದು ರಾಮನಗರನೇ ಒಂದ್ ರೈಟು, ಮಂಡ್ಯನೇ ಒಂದ್ ರೈಟು, ಹಾಸನೇ ಒಂದ್ ರೈಟ್ ಇದೆ. ಕೆಲವ್ರು ಏನ್ ಹೇಳ್ತಾರೆ, ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾರೆ. ಯಾವ ತರ ಅಂದ್ರೆ, ಸರ್ ನಾನು ಫೋಲು ಒಂದ್ ಕಲ್ಗೆ ಎಂಟ್ನೂರ ಐವತ್ತು ಮಾಡ್ತಾ ಇದೀನಿ, ಎಂಟ್ನೂರ್ ಮಾಡ್ತೀನಿ ಸರ್ ಅಂತಾರೆ. ಆ ಎಂಟ್ನೂರ್ ಇರಲ್ಲ ಅಲ್ಲಿ ರೈಟ್. ಅಲ್ಲೇ ಅವರು ಜನ ತ- ದಿಕ್ ತಪ್ಸೋ ಕೆಲಸ ಮಾಡ್ತಾರೆ. ಇದು ಬಂದು ನಿಮ್ಗೆ ಏಳು ಅಡಿ ಕಲ್ಲು, ಏಳು ಲೈನ್ ತಂತಿ ಹಾಕಿದೀನಿ ಸರ್ ನಾನೀಗ ಪ್ರೆಸೆಂಟ್. ಈ ಕೆಲಸ ಬಂದು ಏಳ್ನೂರ ಐವತ್ತು ರೂಪಾಯಿಗೆ ಮಾಡ್ತಾ ಇದ್ದೀನಿ. ಏಳು ಲೈನ್ ತಂತಿ, ಏಳು ಅಡಿ ಕಲ್ಲು, ಲೇಬರು, ಟ್ರಾನ್ಸ್ಪೋರ್ಟ್ ಎಲ್ಲ ಇದು ಮಂಡ್ಯ ಜಿಲ್ಲೆಗೆ ಸೇರಿದೆ. ರಾಮನಗರನು ಇದೇ ಪ್ರೈಸ್ಗೆ ಮಾಡ್ಕೊಡ್ತೀನಿ. ತುಮಕೂರು ಆಗ್ಬೋದು, ಹಿರಿಯೂರು, ಹಾಸನ, ಈ ಈ ಸರೌಂಡಿಂಗ್ ಎಲ್ಲ ಮಂಗಳೂರು ಭಾಗ ಒಂದ್ ಎಂಟ್ನೂರು ರೂಪಾಯಿಗೆ ಮಾಡ್ಬೋದು. ಈ ಸರೌಂಡಿಂಗ್ ಅಲ್ಲಿ ಏಳ್ನೂರ ಐವತ್ತು ರೂಪಾಯಿಗೆ ತಂತಿ, ಕಲ್ಲು, ಲೇಬರ್ ಎಲ್ಲ ಮಾಡ್ಕೊಡ್ತೀನಿ ಸರ್. ಇದು ಬಂದು ಟಾಟಾ ಆಯಶ್ ಅಂತ ಸರ್ ತಂತಿ. ಇದರಲ್ಲೇ ಮೂರ್ ತರ ಕ್ವಾಲಿಟಿ ಇದೆ. ಟ್ವೆಲ್ ಬೈ ಫೋರ್ಟೀನ್ ಇದೆ, ಟ್ವೆಲ್ ಬೈ ಟ್ವೆಲ್ ಇದೆ. ಇದು ಈ ಈ ತಂತಿ ಮಾತ್ರ ಹಾಕ್ಬೋದು ಸರ್ ಇದಕ್ಕೆ. ಈ ಬಜ ಈ ಬಜೆಟ್ಗೆ ಏಳ್ನೂರ ಐವತ್ತು ರೂಪಾಯಿ ಫಸ್ಟ್ ಟೈಮ್ ರೈಟ್ ಹೇಳ್ತಾ ಇರೋದು ಸರ್. ನಿಮ್ಗೆ ಫಸ್ಟ್ ಟೈಮ್ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇರೋದು. ಕೆಲವ್ರು ಯಾಕೆ ರೈಟ್ ಹೇಳಲ್ಲ ಸರ್, ನೀವೆಲ್ಲ ಹೇಳ್ತಾರೆ ಅಂತ ಹೇಳ್ತಾ ಇರೋದಕ್ಕೆ ನಾನು ನಿಮ್ಗೆ ಓಪನ್ ಆಗಿ ಹೇಳ್ತಾರೆ. ಈ ಜಿಲ್ಲೆಗಳು ಮಾತ್ರ ಆನೇಕಲ್ ಆಗ್ಬೋದು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ನೆಲಮಂಗ್ಲ, ಹೊಸಕೋಟೆ, ಕೋಲಾರ ಈ ಕಡೆ ಎಲ್ಲ ಏಳ್ನೂರ ಐವತ್ತು ರೂಪಾಯಿಗೆ ಏಳು ಲೈನ್ ತಂತಿ, ಏಳು ಅಡಿ ಕಲ್ಲು, ಲೇಬರು, ಟ್ರಾನ್ಸ್ಪೋರ್ಟ್ ಎಲ್ಲ ಹಾಕೊಡ್ತೀನಿ.